ದಿನಚರ್ಯದಲ್ಲಿ ಆಹಾರ ಸೇವನೆ ಹೇಗೆ ಮಾಡೋದು ನೋಡೋಣ. ಸೊ ಭೋಜನ ವಿಧಿ ಅಂತ ಹೇಳ್ತೀವಿ. ಭೋಜನ ವಿಧಿಯಲ್ಲಿ ಆಯುರ್ವೇದದಲ್ಲಿ ಎರಡು ಹೊತ್ತು ಊಟ ಮಾಡಬೇಕು ಅಂತ ಹೇಳಿದ್ದಾರೆ. ಒಂದು ಪ್ರಾತಃ, ಇನ್ನೊಂದು ಸಾಯಂ, ಅಂದರೆ ಬೆಳಗ್ಗೆ ಒಂದು ಹೊತ್ತು ಮತ್ತು ಸಾಯಂಕಾಲ ಒಂದು ಹೊತ್ತು. ಬೆಳಗ್ಗೆ ಅಂದರೆ ಎಷ್ಟು ಹೊತ್ತು? ಬೆಳಗ್ಗೆ ಹಶುವಾಗೋಕ್ಕೆ ಮುಂಚೆನೇ ನಾವು ತಿನ್ಬೋದಾ, ತಿನ್ನಬಾರ್ದಾ? ಅಥವಾ ಮಧ್ಯಾಹ್ನ ಹೊತ್ತು ಎರಡೆರಡು ಅವರ್ಗೆ ಒಂದು ಟೈಮು ಆ ರೀತಿ ತಿನ್ನಬೇಕಾ? ಯಾವ ರೀತಿ ತಗೋ ತಿನ್ನಬೇಕು ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಮೊದಲನೇ ಆಹಾರ ನಿಮ್ಮದು ಊಟ ಆದಮೇಲೆ, ಅಂದರೆ ಜೀರ್ಣ ಆದಮೇಲೆ ನಿಮ್ಗೆ ಹಸಿವು ಯಾವಾಗ ಶುರು ಆಗುತ್ತೋ ಆವಾಗ ನೀವು ಊಟ ಮಾಡಬೇಕು. ಹಸಿವು ಆಗೋಕ್ಕೆ ಮುಂಚೆನೇ ನಾವು ಊಟ ಮಾಡಿದ್ರೆ ಏನಾಗುತ್ತೆ? ನಾವು ಅಸಮರ್ಥರಾಗ್ತೀವಿ, ನಮ್ಮ ಕೆಲಸ ಮಾಡೋ ಶಕ್ತಿ ಕಳ್ಕೊತೀವಿ. ಹಾಗಾಗ್ಬಿಟ್ಟು ಹಸಿವು ಆಗೋಕ್ಕೆ ಮುಂಚೆನೇ ನಾವು ಊಟ ಮಾಡಬಾರ್ದು, ಅಧ್ಯಶನ ಮಾಡಬಾರ್ದು. ಅಧ್ಯಶನ ಅಂದರೆ ಏನು ಅಂದರೆ, ಊಟ ಮಾಡಿದ ಮೇಲೆ ನಾವು ಆಹಾರ ಜೀರ್ಣ ಆಗೋಕ್ಕೆ ಮುಂಚೆನೇ ತಿರ್ಗಾ ಆಹಾರ ತಿನ್ನೋದು, ಪದೇ ಪದೇ ತಿಂತಾ ಇರೋದು, ಅವಾಗವಾಗ ತಿಂತಾ ಇರೋದು, ಇದಕ್ಕೆ ಅಧ್ಯಶನ ಅಂತ ಹೇಳ್ತೀವಿ. ಈ ರೀತಿ ಮಾಡ್ತು ಅಂತ ಹೇಳಿದ್ರೆ ಅವಾಗ ನಾವು ತಿಂದಿರೋಂಥ ಆಹಾರ ಏನಿದೆ ಇದು ಸರಿಯಾದ ರೀತಿಯಲ್ಲಿ ಜೀರ್ಣ ಆಗಲ್ಲ. ಜೀರ್ಣ ಆಗದೆ ಇರೋವಾಗ ಅದು ಟಾಕ್ಸಿನ್ಸ್ ಅಥವಾ ವಿಷಾಣುಗಳು ದೇಹದಲ್ಲಿ ಬಂದು ಸೇರ್ಕೊಂಡ್ಬಿಡುತ್ತೆ. ಇದಕ್ಕೆ ನಾವು ಆಮ ಅಂತ ಹೇಳಿ ಹೇಳ್ತೀವಿ. ಹಾಗಾಗಿ ಆಮ ಉತ್ಪತ್ತಿ ಆಗುತ್ತೆ. ಹಾಗಾಗ್ಬಿಟ್ಟು ನಾವು ಹಸಿವು ಆಗೋಕ್ಕೆ ಮುಂಚೆ ಊಟ ಮಾಡಬಾರ್ದು, ಪದೇ ಪದೇ ಊಟ ಮಾಡಬಾರ್ದು. ಹಸಿವು ಆಗಿದೆ, ನಮಗೆ ಜೀರ್ಣ ಆಹಾರ ಆಗಿದೆಯಾ ಇಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ? ನಾವು ಆಹಾರ ಜೀರ್ಣ ಆಗಿದೆಯಾ ಇಲ್ವಾ ಅಂತ ಹೇಳೋದಕ್ಕೆ ಒಂದು ಟೆಸ್ಟ್ ಇದೆ. ನಾವು ತೇಗಿದ್ರೆ ನಮ್ಮ ಆಹಾರದ ವಾಸನೆ ಬರಬಾರ್ದು ತೇಗಿಗೆ. ಸೊ ತೇಗ್ತೀವಲ್ಲ ನಾವು, ತೇಗಿದ್ದಾಗ ನಮ್ಗೆ ಅದಕ್ಕೆ ಆಹಾರದ ವಾಸನೆ ಏನ ಬರ್ತಿಲ್ಲ ಅಂತ ಹೇಳಿದ್ರೆ ಆವಾಗ ಆಹಾರ ಜೀರ್ಣ ಆಗಿದೆ ಅಂತ ಅರ್ಥ. ಹಾಗೇನೆ ನಮ್ಮ ಮಲಮೂತ್ರ ವಿಸರ್ಜನೆ ಚೆನ್ನಾಗಿ ರೀತಿಯಲ್ಲಿ ಆಗ್ತಾ ಇರಬೇಕು, ಮತ್ತು ಯಾವ ರೀತಿಯೂ ಹೊಟ್ಟೆಲಿ ಭಾರ, ಹೆವಿನೆಸ್ಸು ಅದೆಲ್ಲ ಇರಬಾರ್ದು. ಇದೆಲ್ಲ ಇರಲಿಲ್ಲ ಅಂತ ಹೇಳಿದ್ರೆ ಆವಾಗ ನಮ್ಮ ಆಹಾರ ಜೀರ್ಣ ಆಗಿದೆ ಅಂತ ಅರ್ಥ. ಬಾಯಾರಿಕೆನೂ ಆಗ್ತಾ ಇರಬಾರ್ದು. ಈ ರೀತಿ ಇತ್ತು ಅಂತ ಹೇಳಿದ್ರೆ ಆವಾಗ ನಮ್ಮ ಆಹಾರ ಜೀರ್ಣ ಆಗಿದೆ ಅಂತ ಅರ್ಥ. ಸೊ ಬೆಳಗ್ಗೆ ನಮ್ಮ ರಸೋತ್ಪತ್ತಿ ಆದಮೇಲೆ, ಅಂದರೆ ಎರಡನೇ ಪ್ರಹಾರದ ಮಧ್ಯದಲ್ಲಿ ನೀವು ಊಟ ಮಾಡಬೇಕಾಗತ್ತೆ. ಸುಮಾರು ಹತ್ತುವರೆಯಿಂದ ಹನ್ನೆರಡು ಗಂಟೆ ಒಳಗೆ. ಸೊ ಹತ್ತು ಗಂಟೆಯಿಂದ ನಿಮ್ಗೆ ಶುರು ಆಗುತ್ತೆ ಟೈಮು. ಈ ಹೊತ್ತಲ್ಲಿ ನೀವು ಮೊದಲನೇ ಊಟ ಮಾಡ್ಬೋದು. ಒಂಥರ ಇವಾಗ ದರ್ಶಿನಿ ಕಾಲ, ಎಲ್ಲರೂ ಆಚೆ ನಿಂತ್ಕೊಂಡು ಊಟ ಮಾಡ್ತಾರೆ, ಹೇಗೇಗೋ ನಿಂತ್ಕೊಂಡು ಊಟ ಮಾಡ್ತಾರೆ, ಓದ್ತಾ ಇರೋವಾಗ ಊಟ ಮಾಡ್ತಾರೆ, ಕಂಪ್ಯೂಟ್ರಲ್ಲಿ ಕೆಲಸ ಮಾಡ್ತಾರ ಊಟ ಮಾಡ್ತಾರೆ. ಈ ರೀತಿ ಯಾವಾಗಲೂ ಮಾಡಬಾರ್ದು.
ಊಟದ ಮೇಲೆ ನಮಗೆ ಧ್ಯಾನ ಇರಬೇಕು. ಧ್ಯಾನ ಅಂದ್ರೇನು? ನಮ್ಗೆ ಲಕ್ಷ್ಯ ಇರಬೇಕು. ನಾವೇನು ಊಟ ಮಾಡ್ತೀವಿ ಅದನ್ನು ನೋಡ್ತಾ ಇರಬೇಕು. ಕಂಪ್ಯೂಟ್ರಲ್ಲಿ ನೋಡ್ಬಿಟ್ಟು ಊಟ ಮಾಡೋದು ಈ ರೀತಿ ಎಲ್ಲ ಮಾಡಬಾರ್ದು. ಸೊ ಯಾರು ನೋಡದೇ ಇರೋಂಥ ಜಾಗದಲ್ಲಿ ನಾವು ಊಟ ಮಾಡಬೇಕು. ಭಿಕ್ಷುಕರು ಇರ್ತಾರೆ, ಅಥವಾ ಏನೋ ಅಂಗವಿಕಲರು ಅಂದರೆ ಇದು ಕೈ ಕಾಲಿಲ್ಲದೆ ಇರೋರು ಇರ್ತಾರೆ, ಅಥವಾ ತುಂಬ ಹಶುವಾಗಿರೋಂಥವ್ರು ಇರ್ತಾರೆ, ಯಾರ್ಯಾರೋ ಜನಗಳೆಲ್ಲ ಇರ್ತಾರೆ. ಈ ಜಾಗದಲ್ಲಿ ನಾವು ಊಟ ಮಾಡಬಾರ್ದು. ಎಲ್ಲಿ ಊಟ ಮಾಡ್ಬೋದು? ನೀವು ಎಂಥ ಪ್ರದೇಶದಲ್ಲಿ ಊಟ ಮಾಡ್ಬೋದು ಅಂದರೆ ನಿಮ್ಮ ತಂದೆ ತಾಯಿ ಇರಲಿ, ಅಥವಾ ಗುರುಗಳಿರಲಿ, ಅಥವಾ ವೈದ್ಯರಿರಲಿ, ಅಥವಾ ನಿಮ್ಮ ಫ್ರೆಂಡ್ಸ್ ಆಗಲಿ, ಈ ಸರ್ಕಲ್ ಅಥವಾ ನಿಮ್ಮ ಆಫೀಸ್ ಕಲೀಗ್ಸ್ ಆಗಲಿ, ಇಂಥ ಸರ್ಕಲಲ್ಲಿ ಎಲ್ರಿಗೂ ಗೊತ್ತಿರೋರ ಜಾಗದಲ್ಲಿ ನೀವು ಕೂತ್ಕೊಂಡು ಊಟ ಮಾಡಬೇಕು. ಊಟ ಮಾಡುವಾಗ ಬೇರೆ ಎಲ್ಲೂ ಲಕ್ಷ್ಯ ಇರಬಾರ್ದು. ಇದು ಎಲ್ಲಿ ನಾವು ಊಟ ಮಾಡಬೇಕು ಅನ್ನೋದು ಆಯುರ್ವೇದದಲ್ಲಿ ಚೆನ್ನಾಗಿ ಹೇಳಿದ್ದಾರೆ. ಸರಿ, ಇವಾಗ ಊಟ ಮಾಡಬೇಕಾದ್ರೆ ಯಾವುದ್ರಲ್ಲಿ ಊಟ ಮಾಡಬೇಕು? ಯಾವ ಥರದ ಪ್ಲೇಟಲ್ಲಿ ಮಾಡಬೇಕಾ? ಅದು ಹೌದು, ನಾವು ಪ್ಲೇಟಲ್ಲಿ ಮಾಡಬೇಕಾದ್ರೆ ನಾವು ಚಿನ್ನದ ಪ್ಲೇಟಲ್ಲಿ ಮಾಡಬೇಕಾ, ಬೆಳ್ಳಿ ಪ್ಲೇಟಲ್ಲಿ ಮಾಡಬೇಕಾ, ತಾಮ್ರದ ಪ್ಲೇಟಲ್ಲಿ ಮಾಡಬೇಕಾ, ಅಥವಾ ನಮ್ಮ ಸ್ಟೀಲ್ ಪ್ಲೇಟಲ್ಲಿ ಮಾಡಬೇಕಾ, ಅಥವಾ ಎಲೆಯಲ್ಲಿ ಮಾಡಬೇಕಾ? ಎಲ್ಲದಕ್ಕೂ ಒಂದೊಂದು ಗುಣಗಳಿದೆ. ಚಿನ್ನದ ಪ್ಲೇಟಲ್ಲಿ ಮಾಡ್ತಾಯಿತ್ತು ಅಂತ ಹೇಳಿದ್ರೆ ಅದು ತುಂಬ ದೋಷಗಳು ಯಾವಾಗಲೂ ಬ್ಯಾಲೆನ್ಸ್ ಆಗಿರುತ್ತೆ, ನಮ್ಮ ಎನರ್ಜಿ ಲೆವೆಲ್ಸು ಉತ್ತಮವಾಗಿರುತ್ತೆ, ಓಜೋ ವೃದ್ಧಿ ಆಗುತ್ತೆ. ಸೊ ಚಿನ್ನದ ತಟ್ಟೆ ಇಟ್ಕೊಂಡು ಊಟ ಮಾಡೋರಿಗೆ ಆಗತ್ತೆ, ಪರವಾಗಿಲ್ಲ, ಸಾಧ್ಯ ಅಂದರೆ ಚಿನ್ನದ ತಟ್ಟೆಲಿ ಊಟ ಮಾಡ್ಬೋದು. ಬೆಳ್ಳಿ ತಟ್ಟೆ ಕೂಡ ತುಂಬ ಉತ್ತಮವಾಗಿರೋಂಥದ್ದು. ಅದು ಪಿತ್ತದ ಕಾಯಿಲೆಗಳಿಗೆ, ಈ ಬ ಉರಿ ಮೂತ್ರ ಆಗೋದು, ಉರಿ ಮೈಯೆಲ್ಲ ಉರಿ ಆಗೋದು, ಕೈಕಾಲು ಪಾದ ಉರಿ ಆಗೋದು, ಕಣ್ಣು ಉರಿ ಆಗೋದು, ಕಣ್ಣಿನ ತೊಂದರೆಗಳಿಗೆ, ಇದಕ್ಕೆಲ್ಲ ಬೆಳ್ಳಿ ಪಾತ್ರೆಯಲ್ಲಿ ಊಟ ಮಾಡೋದು ತುಂಬ ತಂಪು ಮಾಡುತ್ತೆ. ಬೆಳ್ಳಿ ಲೋಟದಲ್ಲಿ ನೀರು ಕುಡಿಯೋದಲ್ಲಿ ತಂಪು ಮಾಡುತ್ತೆ. ತಾಮ್ರ, ತಾಮ್ರದ ಪಾತ್ರೆಯಲ್ಲಿ ಕೂಡ ತುಂಬ ಒಳ್ಳೆ ಇದು ರಸಾಯನ ಕೂಡ, ಮತ್ತು ಎಲ್ಲ ಕಾಯಿಲೆಗಳಿಗೂ ಇದು ಉತ್ತಮವಾದ ಒಂದು ಥೈರಾಯ್ಡ್ ಲೆವೆಲ್ಸು ನಾರ್ಮಲ್ ಆಗಿರೋಕ್ಕೆ ಎಲ್ಲದಕ್ಕೂ ಉಪಯೋಗ ಮಾಡುತ್ತೆ. ಸೊ ತಾಮ್ರ ಕೂಡ ತುಂಬ ಒಳ್ಳೆಯದು. ನಮ್ಮ ಸ್ಟೀಲ್ ಲೋಟ, ಸ್ಟೀಲ್ ಲೋಟ ಕೂಡ ಸ್ಟೀಲ್ ಪಾತ್ರೆ, ಸ್ಟೀಲ್ ತಟ್ಟೆಲಿ ಊಟ ಮಾಡೋದು, ಸ್ಟೀಲ್ ಲೋಟದಲ್ಲಿ ನೀರು ಕುಡಿಯೋದು ಕೂಡ ತುಂಬ ಉತ್ತಮವಾಗಿರೋದು. ಇದು ಪಾಂಡು, ಪಾಂಡು ಅಂದರೆ ಮೈಯಲ್ಲಿರೋಂಥ ರಕ್ತ ಕಮ್ಮಿ ಆಯಿತು ಅಂತ ಹೇಳಿದ್ರೆ ಇದಕ್ಕೂ ಉಪಯೋಗ ಆಗುತ್ತೆ. ಹಾಗೆಯೇ ಮೈ ಊತ ಬಂತು, ಮೈಯಲ್ಲಿ ಭಾರಿತನ ಇತ್ತು, ಎಲ್ಲ ಇತ್ತು ಅಂತ ಹೇಳಿದ್ರೆ ಇದು ವರ್ಮ್ಸ್, ಒನ್ ವರ್ಮ್ ಇನ್ಫೆಸ್ಟೇಷನು ಅಥವಾ ಹುಳು ಹುಳು ಕಾಯಿಲೆ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಕೂಡ ಇದು ಒಳ್ಳೆ ನಿವಾರಣೆ ಮಾಡುತ್ತೆ.
ಎಲೆ ಊಟ ಹೇಗೆ? ಎಲೆ ಊಟ ಅಂತೂ ತುಂಬ ಎಲೆ ಗುಣಗಳೆಲ್ಲ ಆಹಾರದಲ್ಲಿ ಹೋಗುತ್ತೆ. ಹಾಗಾಗಿ ಬಾಳೆ ಎಲೆಯಲ್ಲಿ ಊಟ ಮಾಡೋದು ತುಂಬ ಉತ್ತಮವಾಗಿರೋದು ಅಂತ ಹೇಳಿ ಹೇಳ್ತಾರೆ. ನಮ್ಮ ಆಯು ವೃದ್ಧಿ ಆಗತ್ತೆ. ನಾವು ಊಟ ಮಾಡೋದ್ರಲ್ಲಿ ಯಾವ ಥರ ದೋಷ ಇದ್ದರೂ ಅದು ನಿವಾರಣೆ ಆಗತ್ತೆ. ಹಾಗಾಗಿ ಬಾಳೆ ಎಲೆಯಲ್ಲಿ ಊಟ ಮಾಡೋದು ತುಂಬ ಉತ್ತಮವಾಗಿರೋಂಥದ್ದು. ಬಾಳೆ ಎಲೆಯಲ್ಲಿ ಊಟ ಮಾಡು ಯಾವಾಗಲೂ. ಮತ್ತು ನಾವು ನೀರು ಕುಡಿಯೋದು ಅಷ್ಟೇ. ಈ ಲೋಟದಲ್ಲಿ ನಾವು ಎಲೆ ಲೋಟ ಇರುತ್ತೆ, ಅದ್ರಲ್ಲಿ ಕುಡಿಬೋದು, ಅಥವಾ ನೀವು ಸ್ಟೀಲ್ ಲೋಟದಲ್ಲಿ ಕೂಡ ನೀರು ಕುಡಿಬೋದು. ಬಟ್ ಪ್ಲಾಸ್ಟಿಕ್ಕು ಆದಷ್ಟು ಬಳಕೆ ಮಾಡಬಾರ್ದು.